TRG Education ಚಾನೆಲ್ಗೆ ಸ್ವಾಗತ. ಕರ್ನಾಟಕ ಸರ್ಕಾರದ ಗೌರವ ಹುದ್ದೆಗಳಾಗಿದ್ದು, ಯಾವ ಇಲಾಖೆ ಅಡಿಯಲ್ಲಿ ಹುದ್ದೆಗಳ ನೇಮಕ ಪ್ರಕ್ರಿಯೆಯನ್ನು ನೆರವೇರ್ತಾ ಇದೆ, ಹುದ್ದೆ ಹೆಸರೇನು, ಯಾವ ಜಿಲ್ಲೆಗೆ ಸಂಬಂಧಪಟ್ಟಿರುವಂಥದ್ದು, ಈ ಹುದ್ದೆಯಾಗೆ ಅರ್ಜಿಯನ್ನು ಸಲ್ಲಿಸಲು ಯಾರು ಅರ್ಹರಾಗಿರ್ತಾರೆ, ಜೊತೆಗೆ ವಿದ್ಯಾರ್ಹತೆ ಏನು, ವಯಸ್ಸಿನ ಮಿತಿ ಏನು, ಆ ಪ್ರಾರಂಭ ದಿನಾಂಕ ಯಾವುದು, ಕೊನೆಯ ದಿನಾಂಕ ಯಾವುದು, ಹುದ್ದೆಗೆ ಸಲ್ಲಿಸಬೇಕಾದಂಥ ದಾಖಲಾತಿಗಳು ಯಾವುವು, ಇವೆಲ್ಲದರ ಸಂಪೂರ್ಣ ಮಾಹಿತಿಯನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಹುದ್ದೆ ಹೆಸರು ಅಂಗನವಾಡಿ ಕಾರ್ಯಕರ್ತೆ ಹಾಗೂ ಸಹಾಯಕಿಯರ ಹುದ್ದೆಗಳು. ಯಾವ ಇಲಾಖೆ ಅಡಿಯಲ್ಲಿ ಅಂದರೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಅಡಿಯಲ್ಲಿ ಈ ಹುದ್ದೆಗಳ ನೇಮಕ ಪ್ರಕ್ರಿಯೆನ ನೆರವೇರ್ತಾ ಇದೆ. ಇದು ಗದಗ ಜಿಲ್ಲೆಗೆ ಸಂಬಂಧಪಟ್ಟಿರುವಂಥದ್ದು. ಕೇವಲ ಹುದ್ದೆಯನ್ನು ಯಾರು ಹಾಕ್ಬೋದು ಅರ್ಜಿ ಅಂತಂದರೆ ಮಹಿಳಾ ಹಾಗೂ ಲಿಂಗತ್ವ ಅಲ್ಪಸಂಖ್ಯಾತ ಮಹಿಳಾ ಅಭ್ಯರ್ಥಿಗಳಿಗೆ ಮಾತ್ರ ಅರ್ಜಿಯನ್ನು ಸಲ್ಲಿಸಲು ಅವಕಾಶವಿದೆ ಅಂತ ಇಲ್ಲಿ ಹೇಳ್ಬೋದು. ಪ್ರಾರಂಭದ ದಿನಾಂಕ 17/8/2024ರಿಂದ 17/9/2024 ಕೊನೆಯ ದಿನಾಂಕ ಆಗಿರ್ತದೆ. ಜೊತೆಗೆ ಇದು ಗದಗ ಜಿಲ್ಲೆಯ ಮಾನ್ಯಾಧಿಕಾರಿಗಳ ಗದಗ ಶಿಶು ಅಭಿವೃದ್ಧಿ ಯೋಜನೆ ವ್ಯಾಪ್ತಿಯಲ್ಲಿ ಖಾಲಿ ಇರುವಂತಹ ಈ ಹುದ್ದೆಗಳಾಗಿದ್ದು, ಇವು ಆನ್ಲೈನ್ ಮೂಲಕ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಹುದ್ದೆ ಅರ್ಜಿಯನ್ನು ಸಲ್ಲಿಸಬೇಕಾದ್ರೆ ವೆಬ್ಸೈಟ್ ವಿಳಾಸನ ಕೂಡ ಕೊಟ್ಟಿದ್ದಾನೆ. ಆ ವೆಬ್ಸೈಟ್ ವಿಳಾಸ ಇಲ್ಲಿದೆ ನೋಡಿ. ಈ ವಿಳಾಸದ ಮೂಲಕ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು, ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸ್ಬೋದು. ಕೆಲವು ಸೂಚನೆಗಳನ್ನು ಇಲ್ಲಿ ಕೊಟ್ಟಿದ್ದಾನೆ. ಆ ಅಂಗನವಾಡಿ ಕಾರ್ಯಕರ್ತೆ ಸಹಾಯಕಿ ಹುದ್ದೆಗಳು ಅರ್ಜಿ ಆನ್ಲೈನ್ ಮೂಲಕನೇ ಸಲ್ಲಿಸಬೇಕ್ರಿ, ಬೇರೆ ವಿಧಾನದಿಂದ ಸಲ್ಲಿಸ್ಲಕ್ಕೆ ಬರಲ್ಲ. ಎರಡನೇದು ಏನಪ್ಪ ಅಂತಂದರೆ, ಈ ಕೆಳಗೆ ಕೊಟ್ಟಿರುವಂಥ ನೇಮಕಾತಿ ಮಾರ್ಗಸೂಚಿ ನಿಬಂಧನೆಗಳನ್ನು ಸ್ಪಷ್ಟವಾಗಿ ಓದ್ಬೇಕ್ರಿ. ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸುವವರು ಅರ್ಜಿಯನ್ನು ಭರ್ತಿ ಮಾಡಿ ಕಡ್ಡಾಯವಾಗಿ ಅವಶ್ಯಕ ದಾಖಲಾತಿಗಳನ್ನು, ಮೂಲ ದಾಖಲಾತಿಗಳನ್ನು ಸ್ಪಷ್ಟವಾಗಿ ಸ್ಕ್ಯಾನ್ ಮಾಡಬೇಕು. ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಿ ಅರ್ಜಿಯನ್ನು ಸಲ್ಲಿಸಬೇಕು. ಆನ್ಲೈನ್ ಮೂಲಕವೇ ಎಲ್ಲ ಅಗತ್ಯ ದಾಖಲಾತಿಗಳನ್ನು ಸಲ್ಲಿಸಬೇಕು. ಇಲ್ಲ ಅಂದರೆ ಏನೋ ತದನಂತರದಲ್ಲಿ ನಾವು ಕೊಡ್ತೀವಿ ದಾಖಲಾತಿಗಳಂತಂದರೆ ಪರಿಗಣಿಸಲಾಗುವುದಿಲ್ಲ. ಆನ್ಲೈನ್ ಅರ್ಜಿಯೊಂದಿಗೆ ಯಾವುದೇ ಅಗತ್ಯ ದಾಖಲೆಯನ್ನು ಸಲ್ಲಿಸದೇ ಇದ್ದಲ್ಲಿ ಅಂತಹ ಅರ್ಜಿಗಳನ್ನು ತಿರಸ್ಕರಿಸಲಾಗ್ತದೆ ಅಂತೇಳಿ ಹೇಳ್ಬೋದು. ಕೆಲವು ಮಾನದಂಡಗಳನ್ನು ಕೊಟ್ಟನ್ರಿ. ಅಂದರೆ ಮಹಿಳೆಯರು ಹಾಗೂ ಲಿಂಗತ್ವ ಅಲ್ಪಸಂಖ್ಯಾತ ಮಹಿಳೆಯರು ಮಾತ್ರ ಅರ್ಜಿಯನ್ನು ಸಲ್ಲಿಸ್ಬೋದು. ವಯಸ್ಸಿನ ಮಿತಿಯನ್ನು ಕೊಟ್ಟಿದ್ದಾನೆ, 19ರಿಂದ 35 ವರ್ಷ. ಅಂದರೆ ಕನಿಷ್ಠ 19, ಗರಿಷ್ಠ 35 ವರ್ಷ ವಯೋಮಿತಿ ಒಳಗಿನ ಹೆಣ್ಣು ಮಕ್ಕಳು ಹಾಗೂ ಮಹಿಳಾ ಲಿಂಗತ್ವ ಅಲ್ಪಸಂಖ್ಯಾತರ ಅರ್ಜಿ ಸಲ್ಲಿಸ್ಬೋದು. ವಿಕಲಚೇತನರಿಗೆ 10 ವರ್ಷಗಳ ವಯೋಮಿತಿಯ ಸಡಿಲಿಕೆಯನ್ನು ಕೂಡ ಕೊಟ್ಟಿದ್ದಾನೆ. ಸ್ಥಳೀಯತೆಯನ್ನು ತೆಗೆದುಕೊಂಡಾಗ ಈಗ ಅಂಗನವಾಡಿ ಕಾರ್ಯಕರ್ತರಾಗಿರ್ಬೋದು, ಸಹಾಯಕರಾಗಿರ್ಬೋದು, ಅವರು ಗ್ರಾಮಾಂತರ ಪ್ರದೇಶದಲ್ಲಿ, ಕೇಂದ್ರದಲ್ಲಿ, ಗ್ರಾಮ್ಯದಲ್ಲಿ ವಾಸ್ತವ್ಯ ಹೊಂದಿರಬೇಕು. ಅವರು ಅಂಗನವಾಡಿ ಕಾರ್ಯಕರ್ತೆ ಸಹಾಯಕರ ಆಯ್ಕೆಗಳ ಸ್ಥಳೀಯ ಅಂದರೆ ಮಜ್ರೆ, ತಾಂಡ, ಹಾಡಿಗೆ ಸೇರಿದವರಾಗಿದ್ರೆ ಅಂಥವ್ರಿಗೆ ಏನಪ್ಪ ಅಂತಂದ್ರೆ ವಾಸ್ತವ್ಯ ಪ್ರಮಾಣ ಪತ್ರವನ್ನು ಸಮಕ್ಷಮ ಪ್ರಾಧಿಕಾರದಿಂದ ಪಡೆದು ಅರ್ಜಿಯೊಂದಿಗೆ ಸಲ್ಲಿಸಬೇಕು.
ನಗರ ಪ್ರದೇಶದ ಅಂಗನವಾಡಿ ಕಾರ್ಯಕರ್ತೆಯರು ಸಹಾಯಕರಾಗಿದ್ದರಂದ್ರೆ ಅವರು ಕೂಡ ವಾಸಸ್ಥಳ ಪ್ರಮಾಣ ಪತ್ರವನ್ನು ಸಮಕ್ಷಮ ಪ್ರಾಧಿಕಾರದಿಂದ ಪಡೆದು ಅರ್ಜಿಯೊಂದಿಗೆ ಸಲ್ಲಿಸಬೇಕು. ಚುನಾವಣೆ ವಾರ್ಡ್ಗಳನ್ನು ಪರಿಗಣಿಸಲಾಗುವುದಿಲ್ಲ ಅಂತ ಇಲ್ಲಿ ಹೇಳ್ತಾನೆ. ಜೊತೆಗೆ ತಹಸೀಲ್ದಾರಿಂದ, ಉಪ ತಹಸೀಲ್ದಾರಿಂದ 3 ವರ್ಷದ ವಾಸ್ತವ್ಯ ದೃಢೀಕರಣದೊಂದಿಗೆ ಸ್ಥಳೀಯರು ನಾವು ಇದ್ದೀವಿ ಅಂತ ತೋರಿಸ್ಕೊಳ್ಳಕ ಪೂರಕವಾದಂಥ ದಾಖಲೆಗಳಾದಂತಹ ಆಧಾರ್ ಕಾರ್ಡ, ರೇಷನ್ ಕಾರ್ಡ ಮತ್ತು ಗುರುತಿನ ಚೀಟಿಗಳನ್ನು ಕೂಡ ಅರ್ಜಿಯೊಂದಿಗೆ ಸಲ್ಲಿಸಬೇಕು. ಒಂದು ವೇಳೆ ಮಜರೆ ತಾಂಡ ಹಾಗೂ ಹಾಡಿಗೆ ಸಂಬಂಧಿಸಿದವರು ಇದ್ದರೂ ಕೂಡ ವಾಸ್ತವ್ಯ ಪ್ರಮಾಣ ಪತ್ರವನ್ನು ಪಡಿಬೇಕು, ಪಡೆದು ಲಗತ್ತಿಸಬೇಕು. ಅಂಗನವಾಡಿ ಕಾರ್ಯಕರ್ತೆ ಸಹಾಯಕಿ ಹುದ್ದೆಗೆ ವಿದ್ಯಾರ್ಹತೆ ಏನು ಅಂದಾಗ ನೋಡಿ, ಇಂಪಾರ್ಟೆಂಟು, ಕನಿಷ್ಠ PUC ತೇರ್ಗಡೆ ಹೊಂದಿರಬೇಕು ಕಾರ್ಯಕರ್ತೆಗೆ. ಜೊತೆಗೆ SSLCಯಲ್ಲಿ ಕನ್ನಡ ಭಾಷೆನ ಪ್ರಥಮ ಅಥವಾ ದ್ವಿತೀಯ ಭಾಷೆನಾಗಿ ಓದಿರಬೇಕು. ಅಂಗನವಾಡಿ ಕಾರ್ಯಕರ್ತೆ ನೇಮಕಾತಿ ಸಂದರ್ಭದಲ್ಲಿ ಸರ್ಕಾರದ ಅಂಗೀಕೃತ ಸಂಸ್ಥೆಗಳಿಂದ ಯಾವ್ಯಾವ ರೀ DSERTಯಿಂದ ಯಾವ್ಯಾವ ಪಡ್ಕೊಂಡಿರ್ಬೇಕು ನೋಡ್ರಿ, ECCE ಜೊತೆಗೆ diploma course, JOC course, NTT course, anganwadi ಚಟುವಟಿಕೆ ಸಂಬಂಧಿಸಿದ diploma nutrition home science certificate course, 1 ವರ್ಷದ ನರ್ಸರಿ ಅಥವಾ ಪೂರ್ವ ಪ್ರಾಥಮಿಕ ತರಬೇತಿ ಪಡೆದು ಪ್ರಮಾಣ ಪತ್ರ ಹೊಂದಿದವರಿಗೆ ಮೊದಲ ಆದ್ಯತೆ ಕೊಡ್ತದೆ. ಬೋನಸ್ ಕೂಡ 5 ಅಂಕಗಳನ್ನು ಕೂಡ ಕೊಡ್ತಾರೆ. ನಂತರದಲ್ಲಿ ಏನಪ್ಪ ಅಂತಂದರೆ ಸಹಾಯಕಿಗೆ SSLC ಬೇಕು ರೀ. ಸಹಾಯಕಿ ಆದವರಿಗೆ SSLC ಬೇಕು. ಆ SSLCಯಲ್ಲಿ ಪ್ರಥಮ ಭಾಷೆಯನ್ನು ಕೂಡ ಕನ್ನಡ ಅಥವಾ ತತ್ಸಮಾನ ತರಗತಿಯಲ್ಲಿ ಉತ್ತೀರ್ಣರಾಗಿರಬೇಕು. ಇವರು 10ನೇ ತರಗತಿಯಲ್ಲಿ ಓದುವಂಥ ಸಂದರ್ಭದಲ್ಲಿ ಕನ್ನಡರ ಇರಲೇಬೇಕು ಪ್ರಥಮ ಅಥವಾ ದ್ವಿತೀಯ ಭಾಷೆಯಾಗಿ. ಗಣಿತ ಬೇಕು, ಸಮಾಜಶಾಸ್ತ್ರ ಬೇಕು, ಜೊತೆಗೆ ವಿಜ್ಞಾನ ಬೇಕು. ಈ ವಿಷಯಗಳನ್ನು ಕಡ್ಡಾಯ ವ್ಯಾಸಂಗ ಮಾಡಿರಬೇಕು. ಪ್ರಮಾಣ ಪತ್ರ ಅಂಕಪಟ್ಟಿದಾಗ ಗರಿಷ್ಠ ಅಂಕ ಎಷ್ಟು ಇರ್ತವೆ ರೀ? 10ನೇ ತರಗತಿಲಿ 625 ಇರ್ತವೆ. ಅದರ ಕನಿಷ್ಠ ಸಂಖ್ಯೆ 219 ಕಂಪಲ್ಸರಿ ಪಡ್ಕೊಂಡಿರ್ಬೇಕು ರೀ. ಅಂದಾಗ ಮಾತ್ರ ಪತ್ರಗಳನ್ನು ಅರ್ಜಿಯನ್ನು ಸಲ್ಲಿಸ್ಲಿಕ್ಕೆ ಬರುತ್ತೆ ಅಂತ. ಒಂದು ವೇಳೆ ಬೇರೆ ರಾಜ್ಯಗಳಲ್ಲಿ ಅಧ್ಯಯನ ಮಾಡಿದ್ರು ಕೂಡ, ಅಲ್ಲಿ ಪ್ರಥಮ ದ್ವಿತೀಯ ಭಾಷೆಗೆ ಅಭ್ಯಾಸ ಮಾಡಿದರೂ ಕೂಡ, ಅಲ್ಲಿ ನಡೆದಿರುವಂಥ ಗರಿಷ್ಠ ಕನಿಷ್ಠ ಅಂಕಗಳು ಕರ್ನಾಟಕ ರಾಜ್ಯದಲ್ಲಿ ನಡೆದಿರುವಂಥ ಗರಿಷ್ಠ ಅಂಕಗಳು ಕನಿಷ್ಠ ಅಂಕಗಳಲ್ಲಿ ವ್ಯತ್ಯಾಸ ಇತ್ತಂದ್ರೆ ಕರ್ನಾಟಕದಲ್ಲಿ ವ್ಯಾಸಂಗ ಮಾಡಿದ ಅಭ್ಯರ್ಥಿಗಳನ್ನು ಮಾತ್ರ ಪರಿಗಣಿಸಲಾಗ್ತದೆ ರೀ. ಎಲ್ಲಿ ಇದು ಕರ್ನಾಟಕದಲ್ಲಿ ನಾವು ಒಂದು ವೇಳೆ ಹುದ್ದೆ ಹಾಕ್ತೀವಿ ಅಂತಂದರೆ ಕರ್ನಾಟಕದಲ್ಲಿ ಮಾತ್ರ ವ್ಯಾಸಂಗ ಮಾಡಿದ ಅಭ್ಯರ್ಥಿಗಳನ್ನು ಮಾತ್ರ ಪರಿಗಣಿಸಲಾಗ್ತದೆ. ಜೊತೆಗೆ SSLCಲಿ ತೇರ್ಗಡೆ ಹೊಂದಿದ ಅಭ್ಯರ್ಥಿಗಳ ಪ್ರಥಮ ದ್ವಿತೀಯ ಭಾಷೆಗೆ ಕನ್ನಡ ಅಥವಾ ಸಾಮಾನ್ಯ ಗಣಿತ ಓದಿರಲೇ ಬೇಕಾಗ್ತದ. ಒಂದು ವೇಳೆ ಮಾತೃಭಾಷೆ ಕನ್ನಡವಲ್ಲದೆ ಅಭ್ಯರ್ಥಿಯ ಆಯ್ಕೆ ಸಂದರ್ಭದಲ್ಲಿ ಸಮಿತಿ ಆಯ್ಕೆ ಸಮುದಾಯ ಸಂದರ್ಶನ ಏರ್ಪಡಿಸ್ತದ. ಅಲ್ಲಿ ಏನು ಮಾಡ್ತದ, ಕನ್ನಡ ಭಾಷೆಯ ಜ್ಞಾನ ಕುರಿತಂತೆ ಓದಿಸ್ತದ, ಬರೆಸ್ತದ. ಆ ಭಾಷಾ ಜ್ಞಾನವನ್ನು ಪರೀಕ್ಷಿಸಿ ಜಿಲ್ಲಾ ಮಟ್ಟದಲ್ಲಿ ಆಯ್ಕೆ ಸಮಿತಿಯಿಂದ ನಿರ್ಧಾರ ಮಾಡಲಾಗ್ತದ. ಹುದ್ದೆಗೆ ಮೀಸಲಾತಿನೂ ಕೂಡ ಕೊಡಲಾಗಿದೆ. ಅಂಗನವಾಡಿ ಸಹಾಯಕ ಕಾರ್ಯಕರ್ತೆಯ ಹುದ್ದೆಗೆ ಮತ್ತು ಸಹಾಯಕಿಗೆ 25ರಷ್ಟು ಅಲ್ಪಸಂಖ್ಯಾತ ಸಮುದಾಯದ ಜನಸಂಖ್ಯೆ ಇರುವಂತಹ ಒಂದು ಪ್ರದೇಶದಲ್ಲಿ ಅಂಗನವಾಡಿ ಕೇಂದ್ರಗಳಲ್ಲಿ ಕನ್ನಡ ಭಾಷೆಯ ಆಯಾ ಅಲ್ಪಸಂಖ್ಯಾತ ಸಮುದಾಯದ ಭಾಷೆ ಬಲ್ಲವರನ್ನು ಕೂಡ ಏನು ಮಾಡ್ತಾರಪ್ಪ ಅಂತಂದರೆ ಕಾರ್ಯಕರ್ತೆ ಹುದ್ದೆಗೆ ಆಯ್ಕೆ ಮಾಡಲಾಗ್ತದೆ. ಜೊತೆಗೆ ಹುದ್ದೆಗೆ ಅರ್ಜಿ ಸಲ್ಲಿಸಿದವರಲ್ಲಿ ಒಂದಕ್ಕಿಂತ ಹೆಚ್ಚು ಅಭ್ಯರ್ಥಿಗಳು ಸಮಾನ ಅಂಕ ಗಳಿಸಿದ್ರಂದ್ರೆ ಹಿರಿತನದ ಮೇಲೆ ಆಯ್ಕೆಯನ್ನು ಮಾಡ್ತಾರೆ. ಅಂಗನವಾಡಿ ಕೇಂದ್ರಗಳ ವ್ಯಾಪ್ತಿ ಗುರುತಿಸುವಿಕೆ ಅಂತಂದರೆ ಒಂದು ಪ್ರದೇಶದಲ್ಲಿ 40ಕ್ಕಿಂತ ಹೆಚ್ಚು ಜನಸಂಖ್ಯೆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಇದ್ರಂದ್ರೆ ಆ ಅಂಗನವಾಡಿ ಕೇಂದ್ರಕ್ಕೆ ಸದರಿ ವರ್ಗದವರಿಗೆ ಕಾರ್ಯಕರ್ತೆ ಮತ್ತು ಸಹಾಯಕಿಯಾಗಿ ಹುದ್ದೆಗೆ ನೇಮಕ ಮಾಡುವಂತ ಹೊರಡಿಸಿ ಸದರಿ ಗ್ರಾಮ, ನಗರ ಪ್ರದೇಶದಲ್ಲಿ ಕಂದಾಯ ವಾರ್ಡ್ನಿಂದ ಅರ್ಜಿಗಳನ್ನು ಆಹ್ವಾನಿಸಿ ಆ ವರ್ಗದವರನ್ನ ಆಯ್ಕೆ ಮಾಡ್ತಾರೆ ಅಂತ ಹೇಳ್ಬೋದು. ಜೊತೆಗೆ ಆಯ್ಕೆ ಆದ್ಯತೆ ಅಂದರೆ ಆ್ಯಸಿಡ್ ದಾಳಿಗೆ ತುತ್ತಾದ ಮಹಿಳೆಯರಿಗೆ ಏನು ಮಾಡ್ತಾರೆ, ಮೊದಲ ಅವಕಾಶ ಕೊಡ್ತಾರೆ, ಅವ್ರಿಗೆ ಬೋನಸ್ 5 ಅಂಕಗಳನ್ನು ಕೂಡ ನೀಡ್ತಾರೆ. ಇಲಾಖೆಯ ಸಂಸ್ಥೆಗಳ ನಿವಾಸಿಗಳ ಆಯ್ಕೆ ಅಂದರೆ ಈ ಸಂಸ್ಥೆಗಳಲ್ಲಿ 3 ವರ್ಷ ಸೇವೆ ಸಲ್ಲಿಸಿದಂಥವರು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಅಧಿಕಾರಿಗಳಿಂದ ಪಡೆದ ನಿವಾಸಿ ಪ್ರಮಾಣ ಪತ್ರವನ್ನು ನೇಮಕಾತಿ ಪ್ರಕ್ರಿಯೆಯಲ್ಲಿ ಲಗತ್ತಿಸಬೇಕು. ಅವರಿಗೂ ಕೂಡ 10 ಬೋನಸ್ ಅಂಕಗಳನ್ನು ಕೂಡ ನೀಡ್ತಾರೆ. ಜೊತೆಗೆ ವಾಸಸ್ಥಳ ದೃಢೀಕರಣವನ್ನು ಕೂಡ ಸಲ್ಲಿಸಿರುವಂಥ ನಿವಾಸಿಗಳಿಗೆ ಜಿಲ್ಲೆಯಲ್ಲಿ ಎಲ್ಲಿಯಾದರೂ ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು. ವಿಧವೆ ಆದವರಿಗೆ 5 ಅಂಕಗಳನ್ನು, ಬೋನಸ್ ಅಂಕಗಳನ್ನು ನೀಡ್ತಾರೆ. ಮರಣ ಪ್ರಮಾಣ, ಪತಿಯ ಮರಣ ಪ್ರಮಾಣವನ್ನು ಲಗತ್ತಿಸಬೇಕು. ಅಂಗವಿಕಲರಿಗೂ ಕೂಡ ಏನಪ್ಪ ಅಂತಂದರೆ ಬೋನಸನ್ನು ನೀಡ್ತಾರೆ. ಜೊತೆಗೆ 5 ಅಂಕ ಬೋನಸನ್ನು ನೀಡ್ತಾರೆ. ಅವ್ರ ಪ್ರಮಾಣ ಪತ್ರ ಕೂಡ ಅವರು ಲಗತ್ತಿಸಬೇಕು. ಬೋನಸ್ ಅಂಕಗಳು ಅಂಗನವಾಡಿ ಕಾರ್ಯಕರ್ತೆ ಸಹಾಯಕಿಯರಿಗೆ ಏನಪ್ಪ ಅಂತಂದರೆ ನೀಡ್ತಾರೆ. ಅದು ಹ್ಯಾಂಗಂತಂದ್ರೆ ವಿಧವೆ ವಿಚ್ಛೇದಿತೆಯರನ್ನು ಪರಿಗಣಿಸ್ಬೇಕು. ಮೊದಲು ಮಾಜಿ ದೇವದಾಸಿಯ ಮಗಳು, ಯೋಜನಾ ನಿರಾಶ್ರಿತರ ವಿಚ್ಛೇದಿತೆ ಮಹಿಳೆಯರು ಇವರಿಗೆ 5 ಬೋನಸ್ ಅಂಕಗಳನ್ನು ಕೂಡ ನೀಡಿ ಏನು ಮಾಡ್ತಾರಪ್ಪ ಅಂತಂದರೆ ಈ ಅರ್ಜಿಯನ್ನು ಸಲ್ಲಿಸ್ಲಿಕ್ಕೆ ಅವಕಾಶ ಮಾಡಿಕೊಡ್ತಾರೆ. ಆನ್ಲೈನ್ ಅರ್ಜಿಯೊಂದಿಗೆ ಲಗತ್ತಿಸಬೇಕಾದಂಥ ದಾಖಲಾತಿಗಳು ಯಾವುವು? ಬಹಳಷ್ಟು ಇಂಪಾರ್ಟೆಂಟು. ಅರ್ಜಿ ನಿಗದಿತ ನಮೂನೆಯಲ್ಲಿ ಆನ್ಲೈನ್ ಇರಬೇಕು ಮೊದಲನೇದು. ಎರಡನೇದು ಏನಪ್ಪ ಅಂದರೆ ಜನನ ಪ್ರಮಾಣ ಪತ್ರ, ಜನ್ಮ ದಿನಾಂಕ ಇರುವ SSLC ಅಂಕಪಟ್ಟಿ ಇರಬೇಕು ರೀ. ನಿಗದಿತ ವಿದ್ಯಾರ್ಥಿ ಅಂಕಪಟ್ಟಿ ಇರಬೇಕು. ತಹಸೀಲ್ದಾರಿಂದ ಉಪ ತಹಸೀಲ್ದಾರಿಂದ 3 ವರ್ಷದೊಳಗಿನ ವಾಸಸ್ಥಳ ದೃಢೀಕರಣ ಪ್ರಮಾಣ ಪತ್ರ, ಅಭ್ಯರ್ಥಿಗಳ ಜಾತಿ ಪ್ರಮಾಣ ಪತ್ರ, ಪತಿಯ ಮರಣ ಪ್ರಮಾಣ ಪತ್ರ, ವಿಧವಾ ಪ್ರಮಾಣ ಪತ್ರ, ವಿಧವಾ ವೇತನ ದೃಢೀಕರಣವನ್ನು ಪರಿಗಣಿಸಲಾಗುವುದಿಲ್ಲ ಅಂತ ಹೇಳ್ತಾನೆ. ಅಂಗವಿಕಲತೆ ಪ್ರಮಾಣ ಪತ್ರ ಬೇಕು. ಮತ್ತು ವಿಚ್ಛೇದನ ಪ್ರಮಾಣ ಪತ್ರನೂ ಕೂಡ ನ್ಯಾಯಾಲಯದಿಂದ ಪಡೆದುಕೊಂಡಿರಬೇಕು. ಕರ್ನಾಟಕ ರಾಜ್ಯ ಮಹಿಳಾ ಅಭಿವೃದ್ಧಿ ನಿಗಮದ ವತಿಯಿಂದ ನಡೆಸಲ್ಪಟ್ಟ ಮಾಜಿ ದೇವದಾಸಿಯರ ಸಮೀಕ್ಷಾ ಪಟ್ಟಿಯಲ್ಲಿರುವ ಮಾಜಿ ದೇವದಾಸಿಯರ ಮಕ್ಕಳು ಎಂಬುದರ ಬಗ್ಗೆ ಮಹಿಳಾ ಅಭಿವೃದ್ಧಿ ನಿಗಮದ ಅಧಿಕಾರಿಗಳಿಂದ ಪಡೆದ ಪ್ರಮಾಣ ಪತ್ರ, ಮಾಜಿ ದೇವದಾಸಿಯರ ಮಕ್ಕಳನ್ನು ತಿಳ್ಕೊಂಡು ಅವ್ರು ಮಹಿಳಾ ಅಭಿವೃದ್ಧಿ ನಿಗಮದ ಅಧಿಕಾರಿಯಿಂದ ಪಡೆದ ಪ್ರಮಾಣ ಪತ್ರ ಇರಬೇಕಾಗ್ತದೆ. ಇಲಾಖೆಯ ಸುಧಾರಣಾ ಸಂಸ್ಥೆ ರಾಜ್ಯ ಮಹಿಳಾ ನಿಲಯ ನಿವಾಸಿಗಳು ಕನಿಷ್ಠ 3 ವರ್ಷ ಸೇವೆ ಸಲ್ಲಿಸಿರಬೇಕು. ಇಲ್ಲೂ ಕೂಡ ಆ ಸೇವೆ ಸಲ್ಲಿಸಿರುವಂಥ ಪ್ರಮಾಣ ಪತ್ರನೂ ಕೂಡ ಬೇಕಾಗ್ತದೆ. ಯೋಜನಾ ನಿರಾಶ್ರಿತರದು ತಹಸೀಲ್ದಾರಿಂದ ಪಡೆದ ಪ್ರಮಾಣ ಪತ್ರ, ಆಧಾರ್ ಕಾರ್ಡ, ಮತದಾರ ಚೀಟಿ, ರೇಷನ್ ಕಾರ್ಡ, ಶಿಶು ಅಭಿವೃದ್ಧಿ ಯೋಜನಾ ಅಧಿಕಾರಿಗಳಿಂದ ದೃಢೀಕರಣ ಪತ್ರ ಬೇಕು. ಈ ಎಲ್ಲ ದಾಖಲಾತಿಗಳನ್ನು ಪತ್ರಾಂಕಿತ ಅಧಿಕಾರಿಗಳಿಂದ ದೃಢೀಕರಣ ಮಾಡಿಸಿ ಅರ್ಜಿಯನ್ನು ಸಲ್ಲಿಸಬೇಕು. ಈ ರೀತಿಯಾಗಿ ಅರ್ಜಿಯನ್ನು ಸಲ್ಲಿಸಿದಾಗ ಏನಾಗ್ತದಂತಂದರೆ ನೀವು ಅರ್ಜಿಗೆ ಅರ್ಹರಾಗ್ತೀರಾ ಅಂತ ಹೇಳ್ತಾ ನಾನು ಕ್ಲಾಸನ್ನು ಮುಗಿಸ್ತೀನಿ. ಧನ್ಯವಾದಗಳು.